ಧನ್ಯವಾದಗಳು. ಪ್ರಶ್ನೆಗಳೇನೇ ಇದ್ರೂ ಕೂಡ ನೀವು ಚಾಟ್ ಲಾಗ್ ಅಲ್ಲಿ ಹಾಕಬಹುದು, ಯೂಟ್ಯೂಬ್ ಅವರು ಇಲ್ಲಿ, ಅಥವಾ ಹ್ಯಾಂಡ್ ರೈಸ್ ಕೂಡ ಮಾಡಬಹುದು. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಎರಡನೇ ಶ್ಲೋಕದಲ್ಲಿ ನಾವು ಎರಡು ರೀತಿಯಲ್ಲಿ ಕಲ್ತಿದ್ದೀವಿ. ಒಂದು ಕಾಯ ವಾಂಗ್ಮನಸ್ ರೆಸ್ಪೆಕ್ಟಿವ್ಲಿ, ಇನ್ನೊಂದು ಕಾಯ ವಾಂಗ್ಮನಸ್ ಒಂದಕ್ಕಿಂತ ಒಂದು ಸುಪೀರಿಯರ್. ಎರಡೂ ಅರ್ಥವನ್ನ ತಗೊಂಡು ತಿಳ್ಕೊಂಡಿದ್ರೆ ಒಳ್ಳೇದು. ಸೊ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಕೇಳಬಹುದು, ಹ್ಯಾಂಡ್ ರೈಸ್ ಮಾಡಬಹುದು. ಹಾಗೆ ಚಾಟ್ ಬಾಕ್ಸ್ ಅಲ್ಲಿ ಕೂಡ ಯಾರು ಪ್ರಶ್ನೆಗಳಿದ್ರೆ ಕೇಳಬಹುದು. ಯಾವ್ದಾದ್ರು ಪ್ರಶ್ನೆಗಳಿದೆಯಾ? ಇದು ಮೋರ್ ಇಂಟು ಪ್ರಾಕ್ಟೀಸ್. ಕರ್ಮಯೋಗ ಅನ್ನುವಂಥದ್ದು ಇಲ್ಲಿ ಫಿಲಸಾಫಿಕಲ್ಗಿಂತ ಅಭ್ಯಾಸ, ಯಾವ ರೀತಿ ನಮ್ಮ ಜೀವನವನ್ನು ಪರಿವರ್ತಿಸ್ಕೊಳ್ಳಿಕ್ಕೆ ಏನೇನು ಮಾಡ್ತೀವಿ, ಭಾವನೆಯ ಶುದ್ಧಿಯನ್ನ ಮಾಡ್ತೀವಿ, ಅಲ್ಲಿ ಬರುವಂಥದ್ದು. It is just the shift of our intentions and the way we do it. ಅದು ಕರ್ಮಯೋಗ. ಯಾವ್ದಾದ್ರು ಪ್ರಶ್ನೆಗಳಿದೆಯಾ? Will wait for 10 minutes. ಯಾವುದು ಪ್ರಶ್ನೆ ಇಲ್ಲ ಅಂದ್ರೆ ಡೆಫಿನೆಟ್ಲಿ ಗೀತಾ ಜಯಂತಿ ದಿನ ಸಂಶಯಗಳೆಲ್ಲ ನಿವೃತ್ತಿ ಆಗ್ತದೆ ಅಂದ್ರೆ ಖುಷಿನೇ ಹೌದು. ಆದ್ರೆ ಸಂಶಯಗಳನ್ನ ಅದಿಬಿಡೋದಲ್ಲ, ಸಂಶಯಗಳ ನಿವಾರಣೆ ಆಗುವಂಥದ್ದು ಮುಖ್ಯ. ಇದ್ರೆ ಯಾವ್ದಾದ್ರು ಕೇಳೋಣ, ಇವತ್ತಿನ ಬಗ್ಗೆ ಇರ್ಬೋದು, ನಿನ್ನೆ ಮೊನ್ನೆ ಯಾವ್ದಾದ್ರು. ಸ್ನೇಹಾಜಿ, ಯಾವ್ದಾದ್ರು ಪ್ರಶ್ನೆಗಳು ಬಂದಿದೆಯಾ?
ಯೂಟ್ಯೂಬ್ ಅಲ್ಲಿ ಯಾವುದು ಪ್ರಶ್ನೆ ಬಂದದ್ದಿಲ್ಲ.
ಓಕೆ, ಯೂಟ್ಯೂಬ್ ಅಲ್ಲಿ ಒಂದು ಯಾವ್ದೋ ಕಾಣಿಸ್ತು, ಯಜ್ಞ ಮತ್ತು ಯಾಗ, ಇದಕ್ಕೆ ವ್ಯತ್ಯಾಸವನ್ನ ಒಬ್ರು ಕೇಳಿದ್ದಾರೆ. ಯಜ್ಞ ಮತ್ತು ಯಾಗ, ಹೆಸರು ಸನ್ಶೈನ್ ಅಂತ ಏನೋ ಹೆಸರಿದೆ, ಯಾರಂತ ಗೊತ್ತಿಲ್ಲ. Sunshine, good name. So ಯಜ್ಞ ಮತ್ತು ಯಾಗ ಇದರ ಒಂದು ವ್ಯತ್ಯಾಸವನ್ನ ನೋಡಿದರೆ, ಯಜ್ಞ ಅಂತ ಅನ್ನೋದು ಸಣ್ಣದು, ಯಾಗ ಅನ್ನುವಂಥದ್ದು ದೊಡ್ಡದು. ಯಜ್ಞ ಅನ್ನುವಂಥದ್ದು ಮುಖ್ಯವಾಗಿ ಇಂಡಿವಿಜುವಲ್ ಆಗಿ ಒಬ್ಬ ವ್ಯಕ್ತಿ ಮಾಡುವಂಥದ್ದು, ಯಾಗ ಅನ್ನುವಂಥದ್ದು ಸಾಮೂಹಿಕವಾಗಿ ಮಾಡುವಂಥದ್ದು, ವಿಶಾಲವಾಗಿ ನಡೆಯುವಂಥದ್ದು. ಯಜ್ಞ ಅನ್ನುವಂಥದ್ದು ಲಿಮಿಟೆಡ್ ಟೈಮ್ನಲ್ಲಿ ಮಾಡುವಂಥದ್ದು, ಯಾಗ ಅನ್ನುವಂಥದ್ದು ಲಿಮಿಟೆಡ್ ಟೈಮೇ, ಬಟ್ ವಿಸ್ತಾರವಾಗಿ ಒಂದೊಂದು ದಿನಗಟ್ಲೆ, ವಾರಗಟ್ಲೆ, ತಿಂಗಳಗಟ್ಲೆ ನಡೆಯುವಂತಹ ಯಜ್ಞಗಳು ಇರುತ್ತೆ. ಈ ದೃಷ್ಟಿಯಿಂದ ಯಜ್ಞವನ್ನ ಒಬ್ಬೊಬ್ಬರು ಮಾಡ್ಲೇಬೇಕು. ಪಂಚಮಹಾಯಜ್ಞ ಅಂತ ಅಂದಾಗ ದೇವಯಜ್ಞ, ಋಷಿಯಜ್ಞ, ಪಿತೃಯಜ್ಞ, ನರಯಜ್ಞ, ಭೂತಯಜ್ಞ. ಅಂದ್ರೆ my gratitude towards the cosmos, my gratitude towards the world, my gratitude towards my parents, teachers and all beings. ಅಂದ್ರೆ ಇಡೀ ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಜೀವಿಗೂ ಮತ್ತು ಪರಮಾತ್ಮನಿಗೂ ನನ್ನ ಒಂದು ಕೃತಜ್ಞತಾ ಭಾವದಿಂದ ಮಾಡುವಂತಹ ಕರ್ಮ ಇದು ಪ್ರತಿಯೊಬ್ಬರು ಮಾಡ್ಲೇಬೇಕಾಗಿರುವಂಥದ್ದು ಯಜ್ಞ. ಅದು ಕಂಪಲ್ಸರಿ. ಬೇರೆ ಬೇರೆ ಸಣ್ಣ ಸಣ್ಣ ಯಜ್ಞಗಳಿದೆ, ಅದು ಕಂಪಲ್ಸರಿ ಇಲ್ಲ, ಮಿನಿಮಮ್. ಯಾಗ ಅನ್ನುವಂಥದ್ದು ವಿಶಾಲವಾಗಿ ಅಶ್ವಮೇಧ ಯಾಗ, ರಾಜಸೂಯ ಯಾಗ, ವಾಜಪೇಯ ಯಾಗ, ಇಂಥವೆಲ್ಲ ಸಾಮೂಹಿಕವಾಗಿ ಎಲ್ಲರಿಗೂ ಆಗ್ಲಿ ಅನ್ನುವಂಥದ್ದು ಮಾಡುವಂಥದ್ದು. ಸೊ ಹಾಗಾಗಿ ಯಜ್ಞ ಮತ್ತು ಯಾಗದ ವ್ಯತ್ಯಾಸಗಳು. Very nice. ಯಾರೋ ಪ್ರಶ್ನೆ ಹ್ಯಾಂಡ್ ರೇಸ್ ಮಾಡಿದರೆ ಸ್ನೇಹಾಜಿ ಅವ್ರಿಗೆ ಅವಕಾಶವನ್ನು ಕೊಡ್ಬೋದು.
ನಮಸ್ತೆ ಪ್ರಮೋದ್ ಜಿ.
ಎಸ್,
ಅಚ್ಯುತ್ ಮೂರ್ತಿ ದಾವಣಗೆರೆಯಿಂದ.
ನಮಸ್ಕಾರ, ಹೇಳಿ.
ಈಗ ಕಾಯ ವಾಚ ಮನಸ್ಸ ಮೂರರಿಂದ ಶುದ್ಧವಾಗಿ ಕೆಲಸ ಮಾಡಬೇಕು ಅಂತ ಇರ್ತೀವಿ. ಆದ್ರೆ ಯಾವ್ದಾದ್ರು ಒಂದು ಕೆಲವು ಸರಿ ಸರೌಂಡಿಂಗ್ಸ್ ಇಲ್ಲ ನಮ್ಮ ಇಂಟೆನ್ಷನ್ ಅವು ಇವಾಗ ಶುದ್ಧವಾಗಿಲ್ದರೆ ಅದು ಶುದ್ಧವಾಗಿ ಮಾಡ್ಕೊಳ್ಳೋದು ಹೆಂಗೆ?
ಹೌದು, ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ.
ನಾವು ಯಾವುದೇ ಒಂದು ಕೆಲಸನೂ ಕೂಡ ಕಾಯ ವಾಚ ಮನಸ್ಸ ಶುದ್ಧವಾಗಿ ಮಾಡ್ಬೇಕು ಅಂತ ಇರ್ತೀವಿ.
ಹೌದು
ನಮ್ಮ ಒಂದು ಉದ್ದೇಶನೂ ಎಲ್ಲದನ್ನು ಉದ್ದೇಶ ಒಳ್ಳೇದ್ ಮಾಡ್ಬೇಕು ಅಂತ ಇರುತ್ತೆ.
ಹೌದು
ಆದ್ರೆ ಅದು ನಮ್ಮ ಸುತ್ತಮುತ್ತಲಿನ ಪರಿಸ್ಥಿತಿ, ಇನ್ನೊಬ್ರು ಯಾರೋ ಒಂದು ಪ್ರೇರೇಪಣೆ, ಇವುಗಳೆಲ್ಲ ನಮ್ಮನ್ನ ಆ ಒಂದು ಶುದ್ಧವಾದ ದಾರಿ ಒಳಗೆ ಹೋಗ್ಬಿಡಲ್ಲ. ಅಂತ ಟೈಮ್ನಲ್ಲಿ ನಾವು ಶುದ್ಧವಾಗಿ ಮಾಡೋದು ಹೇಗೆ?
ಹೌದು, ಹಾ, ಗೊತ್ತಾಯ್ತು, ಒಳ್ಳೆ ಪ್ರಶ್ನೆ. ಸೊ ನಮಗೆ ಹೇಳಿರುವಂತಹದ್ದು ವಿಷಯ ಇರುವಂತದ್ದು ಕಾಯ ವಾಚ ಮನಸ ಶುದ್ಧವಾದಂತಹ ವಿಚಾರಧಾರೆಯನ್ನು ಇಟ್ಕೊಂಡು ಶುದ್ಧವಾಗಿ ಮಾಡಬೇಕು. ಸೊ ಹಾಗೆ ಮಾಡಬೇಕು. ಆದ್ರೆ ಹೇಳಿದಂಥವ್ರು ಏನಂದ್ರೆ ಅಚ್ಯುತ ಮೂರ್ತಿಯವರು ಹಲವಾರು ಜನ ಎಲ್ಲರಿಗೂ ಆಗುವಂತಹ ಒಂದು ಅನುಭವ ಅಂತಂದ್ರೆ ಅದು ಪರಿಸ್ಥಿತಿಯ ವಿಚಾರದಿಂದಲೋ ಅಥವಾ ಯಾರೋ ಒಬ್ಬರ ಇನ್ಫ್ಲೂಯೆನ್ಸ್ ಇಂದನೋ ಈ ರೀತಿಯಲ್ಲಿ ಆ ಒಂದು ಆ ಪರಿಶುದ್ಧತೆಯನ್ನು ಸ್ವಲ್ಪ ಕಳ್ಕೊಳ್ಳೋ ರೀತಿ ಆಗ್ಬಿಟ್ಟತ್ತೆ ಇಲ್ಲ, ಏನ್ ಮಾಡೋದು ಅಂತ. ಇದೇ ಎರಡನೇ ಪಾಯಿಂಟ್ ಇದು, ನೇಚ್ಛಯಾ ಕೃತಂ. ಯಾರಿಗೋ ಪ್ಲೀಸ್ ಮಾಡೋದಕ್ಕಲ್ಲ, ಪರಮಾತ್ಮ ಪ್ರೀತ್ಯರ್ಥಂ. ಯಾರೋ ಒಬ್ರು ಇನ್ಫ್ಲೂಯೆನ್ಸ್ ಮಾಡಿದ್ರು ಅಲ್ಲ, ಪರಮಾತ್ಮ ಶಾಸ್ತ್ರಾನುಸಾರಿ. ಖಂಡಿತವಾಗ್ಲೂ ಪರಿಶುದ್ಧವಾಗಿ ಮಾಡ್ಬೇಕು ಅಂತ ಅನ್ಸಿದ್ರು ಕೂಡ ನಮ್ಮಲ್ಲಿ ಪೂರ್ವ ವಾಸನೆಗಳಿರೋದ್ರಿಂದ ಅಲ್ಲಿ ಒಂದೊಂದು ಸರಿ ನಮಗೇ ಇಲ್ಲ ಗೊತ್ತಿಲ್ಲದೆ ನಮ್ಮ ಕಂಟ್ರೋಲಲ್ಲೇ ಇಲ್ಲದೆ ಕೆಟ್ಟ ಭಾವನೆಗಳು ಬಂದ್ಬಿಡಬಹುದು. ಆ ಕೆಟ್ಟ ಭಾವನೆಯನ್ನ ನಾನು ಪರ್ಪೆಚುಯೇಟ್, ಎಂಟರ್ಟೈನ್ ಮಾಡ್ತೀನ ಅಥವಾ ಅಲ್ಲೇ ಬಿಡ್ತೀನ? ನಿಪ್ಪಿಂಗ್ ಅಟ್ the ಬಡ್, ಇನ್ನೂ ಅದು ಮೊಳಕೆ ಒಡೆಯುವಂತಹ ಮುಂಚೆನೆ ಅದನ್ನ ಕಟ್ ಮಾಡುವಂಥದ್ದು. ಮೊಳಕೆ ಒಡೆಸುವಂಥದ್ದು ನನ್ನ ಕೈಲಿಲ್ಲ, ಯಾಕಂದ್ರೆ ನಾನು ಹಿಂದೆ ಮಾಡಿರೋ ಕರ್ಮದಿಂದ ಈಗ ಬಂದ್ಬಿಡುತ್ತದು. ಈಗ ಉದಾಹರಣೆಗೆ ಸನ್ಯಾಸಿಗಳು ಯಾರೋ ಒಬ್ರು ಬರಬಾರ್ದು ಅನ್ನೋದು ಸತ್ಯ, ಆದ್ರೆ ಸನ್ಯಾಸಿಗಳು ಹಿಂದೆ ಎಲ್ಲ ಅವರು ಯಾರು ಮಾಮೂಲಿ ತರ ಇದ್ದಂಥವ್ರೆ. ಯಾರನ್ನೋ ಒಬ್ರನ್ನ ನೋಡಿದಾಗ, ಮಹಿಳೆಯನ್ನ ನೋಡಿದ ತಕ್ಷಣ ಮನಸ್ಸಿನಲ್ಲಿ ಒಂದು ಬಯಕೆ ತನಗೇ ಗೊತ್ತಿಲ್ಲದ ಹಾಗೆ ಬಂದ್ಬಿಡ್ಬಹುದು. ಆ ಬಂದ ಮೇಲೆ ಏನ್ ಮಾಡ್ತಾರೆ ಅನ್ನೋದು ಕರ್ಮ. ಬಂದ್ಮೇಲೆ ಹಾ ಹೌದು ಅಂತ ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ that becomes ಕರ್ಮ. ಬಂದ ತಕ್ಷಣ ಅಬ್ಸರ್ವ್ ಮಾಡಿ, ಹಾ ಇದು ವಾಸನಾನುಸಾರಿ, ಇದು ಧರ್ಮವಲ್ಲ ರಾಗದ್ವೇಷ, ಹಾಗಾಗಿ I am nipping at the bud ಅಂತ ಹೇಳಿ ಅದನ್ನು ಬಿಡಿಸಿದ್ರೆ that is karma, that gives a bigger impression. ಹಾಗಾಗಿ ಸುತ್ತಮುತ್ತಲಿನ ಜನನೋ ಪರಿಸ್ಥಿತಿನೋ ಯಾವುದೇ ಆಗ್ಲಿ ನಮ್ಮನ್ನ ಅಧರ್ಮದ ಕಡೆ ಕರ್ಕೊಂಡು ಹೋಗತ್ತೆ ಅಂದ್ರೆ don't go.
Try not to go at least as much as possible. 100ಕ್ಕೆ 100 ಆಗಬೇಕು, ಬಟ್ 100ಕ್ಕೆ 100 ಆಗೋದಿಲ್ಲ ಅಂದಾಗ ಬಿಡ್ತೀವಿ ಅಂತಂದ್ರೆ ಒಂದೊಂದು ಸರಿ ನೀವು ಒಂದು ಸರಿ ಸುಳ್ಳು ಹೇಳ್ತೀವಿ, ಇನ್ನೊಂದು ಸರಿ ಸುಳ್ಳು ಹೇಳ್ತೀವಿ. ನಮ್ಮ ಪ್ರಯತ್ನ 100ಕ್ಕೆ 100, to the best of the capacities. Life and death ಅಂತ ಅಂದ್ರೂ ಕೂಡ ಏನ್ ಮ್ಯಾಕ್ಸಿಮಮ್ ಪ್ರಾಣ ಹೋಗುತ್ತೆ ತಾನೆ, ಹೋಗ್ಲಿ ಬಿಡಿ, ಏನ್ ಲಾಸು, ಇನ್ನೊಂದ್ ಜನ್ಮ ಇದಕ್ಕಿಂತ ಚೆನ್ನಾಗಿ ಸಿಗುತ್ತೆ. ಆದ್ರೆ ಇಲ್ಲ ಸರ್, ಅದಷ್ಟೊಂದೆಲ್ಲ ಇನ್ನೂ ನನಗೆ ಶುದ್ಧಿ ಬಂದಿಲ್ಲ. ಆಯ್ತು, to the maximum extent possible try holding on to dharma, try holding on to ನೇಚ್ಛಯಾಕೃತಂ. ಶಾಸ್ತ್ರ ಧರ್ಮ ಇದನ್ನ ಹಿಡ್ಕೊಂಡು ಮಾಡಿದಾಗ ಯಾವತ್ತೂ ಪ್ರಾಬ್ಲಮ್ ಬರಲ್ಲ. ಯಾಕೆ ಇನ್ಫ್ಲೂಯೆನ್ಸ್ ಮಾಡಕ್ ಇರ್ಲಿಲ್ವಾ? ಎಷ್ಟು ಜನ ಇದ್ರು ಧರ್ಮ. ಈಗ ಸತ್ಯ ಹರಿಶ್ಚಂದ್ರನಿಗೆ ಎಷ್ಟು ಜನ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಬಂದ್ರು? ಅಯ್ಯೋ ಒಂದು ಸುಳ್ಳು ಹೇಳೋದ್ರಿಂದ ನಿಂಗೇನ್ ಲಾಸು, ರಾಜ್ಯ ಕಳ್ಕೊಳ್ತಿದ್ಯಲ್ಲ ಅಂತ ಕೇಳಲಿಲ್ಲ. ಹೆಂಡತಿ ಮಾರ್ಬೇಕು ಕೇಳಲಿಲ್ಲ. ಪರಿಸ್ಥಿತಿ ಇನ್ಫ್ಲೂಯೆನ್ಸ್ ಮಾಡಕ್ ಎಷ್ಟೆಷ್ಟಿದ್ರು, ಏನ್ ಮಾಡ್ದ ಅವನು? No, I will stick on to my values, I will stick on to dharma. That is what makes him a role model. ಇವತ್ತು ಕೂಡ ನಾವು ಸತ್ಯ ಹರಿಶ್ಚಂದ್ರನ ನೆನಪು ಮಾಡ್ಕೊಳ್ಳೋದು ಯಾಕೆ ಅಂದ್ರೆ ಆ ಒಂದು ನಿಷ್ಠೆ ಇದೆ ಅಂತ. ಇಲ್ಲ ಇವತ್ತು ಸುಳ್ಳು ಹೇಳ್ತೀನಿ, ನಾಳೆ ಬಂತು ವಿಷಯ ಅದಕ್ಕೆ ಹೋಗ್ತೀನಿ ಅಂದ್ರೆ ಯಾರು ಅವ್ರನ್ನ ನೆನಪಿಟ್ಕೊಳ್ಳಲ್ಲ, ನೆನಪಿಟ್ಕೊಳ್ಳೋದ್ರಲ್ಲಿ ಅವರು ಪತನವಾಗ್ತಾರೆ. ಸೊ ಹಾಗಾಗಿ ಇಲ್ಲಿ ನಾವು ನೇಚ್ಛಯಾಕೃತಮ್ ಅನ್ನುವಂಥದ್ದನ್ನ ಇಟ್ಕೊಂಡು ಬೇರೆಯವ್ರಿಗೆ ಹರ್ಟ್ ಮಾಡ್ಬೇಕಿಲ್ಲ ಅಂತ ಬೇರೆಯವ್ರು ಹೇಳಿದ್ದನ್ನೆಲ್ಲ ಕೇಳ್ಕೊಳ್ಳೋದಲ್ಲ, ಶಾಸ್ತ್ರ ಹೇಳಿದ್ದು ಧರ್ಮ ಹೇಳಿದ್ದನ್ನು ಕೇಳುವಂಥದ್ದು. That is what is important. Very nice. ಇನ್ಯಾವ್ದಾದ್ರು ಪ್ರಶ್ನೆ?
ಯೂಟ್ಯೂಬ್ ನಲ್ಲಿ ಸುಮಾರು ಪ್ರಶ್ನೆಗಳು ಬಂದಿದೆ.
ಹಾ
ಅದರಲ್ಲಿ ಒಂದು ಪ್ರಶ್ನೆ ಶಶಿಕಲಾ ಮುನಿಯಪ್ಪ ಅನ್ನುವಂಥವ್ರು ಕೇಳ್ತಾ ಇದ್ದಾರೆ.
ಹಾ
On what basis you say that the karma through kaya is less compared to Manasa ಅಂತ ಹೇಳಿ.
ಅದೇ ನಾನು ಆಗ್ಲೇ ಮೂರು ಹೇಳ್ದಂಥದ್ದು ಇದೆ. ಒಂದು ನಾನು ನಾಳೆ ಕೂಡ ಹೇಳ್ತೀನಿ. ಕಾಯಿಕ ಕರ್ಮ ಅಂದ್ರೆ ಪೂಜೆ ಎನ್ನುವಾಗ ಬರೀ ದೇಹದಿಂದ ಮಾಡತ್ತೆಲ್ಲ, ಅಲ್ಲಿ ವಾಕು ಇರ್ಬೇಕು, ಮನಸ್ಸು ಇರ್ಬೇಕು ಐಡಿಯಲಿ. ಆದ್ರೆ ನಾವ್ ಹೆಂಗ್ ಮಾಡ್ತೀವಿ? ಪೂಜೆ ಮಾಡ್ತಾ ಇರ್ತೀವಿ, ಒಂದ್ ಕಡೆ ಟಿವಿ ಓಡ್ತಾ ಇರುತ್ತೆ, ಇನ್ನೊಂದ್ ಕಡೆ ಅಡಿಗೆ ಸ್ಮೆಲ್ ಬಂದಾಗ ಸ್ವಿಚ್ ಆರ್ಸು, ಅದ್ ಮಾಡು ಇದ್ ಮಾಡು. ಅಂದ್ರೆ ಕಾಯಿಕ ಕರ್ಮದಲ್ಲಿ ಕಾಯ ಮುಖ್ಯ, ಆ ಎರಡು ಇರಬೇಕು, ಆದ್ರೆ ಇರೋದಿಲ್ಲ. ವಾಚಿಕ ಕರ್ಮದಲ್ಲಿ ದೇಹ ಸರಿಯಾಗೇ ಕೂತಿರ್ಬೇಕು, ಮನಸ್ಸು ಇರ್ಬೇಕು, ಆದ್ರೆ ಜಪ ಮಾಡ್ತಾ ಇರ್ತೀವಿ, ಮಣಿ ತಿರುಗಿಸ್ತಾ ಇರ್ತೀವಿ, ಬೈತಾ ಇರ್ತೀವಿ, ಅಂತ ಇರ್ತೀವಿ. ಆದ್ರೆ ಮಾನಸ ಕರ್ಮ ಅಂತಂದಾಗ ಕಣ್ಣು ಮುಚ್ಚಿ ಕೂತಾಗ ಮನಸ್ಸು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಆದ್ರೆ ಬೇರೆ ಯಾವುದೇ ರೀತಿಯಲ್ಲಿಲ್ದಲೆ. ಸೊ ಆ ದೃಷ್ಟಿಯಿಂದ ಇರುವಂಥದ್ದು. ಸೊ ಇಲ್ಲಿ ಯಾವ ದೃಷ್ಟಿಯಿಂದ ನಾವು ಒಂದಕ್ಕಿಂತ ಒಂದು ಸುಪೀರಿಯರ್ ಅಂತ ಹೇಳಿದ್ವಿ ಅಂತಂದಾಗ, ಮೊಟ್ಟ ಮೊದಲು the use of instrument, ನಾವು ಉಪಯೋಗಿಸ್ತಾ ಇರುವಂತ ಕರಣ, ದೇಹ, ಗ್ರಾಸ್, ಫಿಸಿಕಲ್, ಯಾರ ಬೇಕಾದ್ರೂ ಫೀಲ್ ಆಗುವಂಥದ್ದು. ವಾಕ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ, ಸಟ್ಲ್, ಮನಸ್ಸು ಸಟ್ಲೆಸ್ಟ್, ಸೂಕ್ಷ್ಮಾತಿ ಸೂಕ್ಷ್ಮ. ಸೊ ಆ ಸೂಕ್ಷ್ಮವಾದಂತಹ ಅಂಗವನ್ನು ಜೋಡ್ಸಕ್ ಮಾಡ್ತಾ ಇರೋದ್ರಿಂದ ಉತ್ತಮ ಅನ್ನುವಂಥದ್ದು ಒಂದು. ಎರಡನೇದು, ಕಾಯಿಕ ಕರ್ಮಕ್ಕೆ ಹೊರಗಿನ ಅವಲಂಬನೆ ಹೆಚ್ಚು, ಡಿಪೆಂಡೆನ್ಸಿ ಹೆಚ್ಚು. ವಸ್ತು ಇರಬಹುದು, ವ್ಯಕ್ತಿ ಇರಬಹುದು, ಎನ್ವಿರಾನ್ಮೆಂಟ್ ಇರಬಹುದು. ಇವತ್ತು ನಾನು ಪೂಜೆ ಮಾಡ್ಬೇಕು ಅನ್ಕೋತೀನಿ, ಅಥವಾ ಇವತ್ತು ನಾನು ನಾಳೆ ಪೂಜೆ ಮಾಡ್ಬೇಕು, ನಾನೊಂದಷ್ಟು ವಸ್ತುಗಳನ್ನು ತರಬೇಕು, ಅಯ್ಯೋ ಅಂತ ಮಳೆ ಬಂದು ಸುರಿತಾ ಇದೆ, ಆಚೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಹೊರಗೆ ಬರಬೇಡಿ ಅಂತಾರೆ. ಅಥವಾ ನಾನು ಏನೋ ಮಾಡ್ಬೇಕು, ಕೊರೋನಾ ವೈರಸ್ ಬಂತು, ನಾನು ಹೊರಕ್ಕೆ ಹೋಗಕ್ಕಾಗಲ್ಲ, ಪೂಜೆಗೆ ನಾನು ವಸ್ತು ಎಲ್ಲಿಂದ ತರಲಿ, ಕರ್ಮ ಮಾಡೋದಕ್ಕೆ ಯಜ್ಞ ಯಾಗಾದಿಗಳು ತರ್ಲದಿಲ್ಲಿ ಆಗೋದಿಲ್ಲ. ವಾಕ್.
ಗಂಟಲು ಸರಿ ಇದ್ರೆ ವಾಕನ್ನು ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ಆ ಗಂಟಲು ಕಷ್ಟ ಆದಾಗ ಏನ್ ಮಾಡೋದು? ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಲಿಕ್ಕೆ ಸಾಧ್ಯನಾ? ಆ ದೃಷ್ಟಿಯಿಂದ ಚಿಂತನ ಎರಡನೇದು. ಇನ್ನು ಮೂರನೇದು, ಯಾವುದು ನನ್ನನ್ನ ಹೊರಮುಖವಾಗಿ ಮಾಡತ್ತೋ, ಪರಮಾತ್ಮ ಹೊರಗಿದ್ದಾನೆ. ಯಾಕೆ? ನಾನು ನೋಡ್ತಾ ಇರುವಂತದ್ದು ಒಂದು ಮೂರ್ತಿಯನ್ನ, ಒಂದು ಚಿತ್ರವನ್ನ ಹೊರಮುಖವಾಗಿ ಪರಮಾತ್ಮನ ನೋಡ್ತಾ ಇದ್ದೀನಿ. ಜಪಾನ್ದಾಗ ನಾದದಲ್ಲಿ ನೋಡ್ತಾ ಇದ್ದೀನಿ, ರೂಪ, ನಾದ, ನಾಮ. ಮೂರನೇದು ಮನಸ್ಸಿನಲ್ಲಿ ಆ ಗುಣಾನುಸಂಧಾನ ಮಾಡ್ತಾ ಇದ್ದೀನಿ, ಆ ದೃಷ್ಟಿಯಿಂದ ಇದು. ಸೊ ಹೀಗಾಗಿ ಹಲವಾರು ದೃಷ್ಟಿಯಿಂದ ಒಂದಕ್ಕಿಂತ ಒಂದನ್ನ ಉತ್ತಮ ಅಂತ ಕರಿಬಹುದು. ಆದ್ರೆ ಪೂಜೆಯಲ್ಲಿ ಮೂರಕ್ಕೆ ಮೂರನ್ನೂ ಜೋಡಿಸಿದ್ರೆ that is more beneficial. ಕಾಯಿಕ ಕರ್ಮದಲ್ಲಿ ವಾಕ್ ಮನಸ್, ಕಾಯ ವಾಚ ಮನಸ್ಸ ಮೂರಕ್ಕೆ ಮೂರು 100ಕ್ಕೆ 100 ಸೇರಿಸಿದ್ರೆ that is the best. Walk ಅಲ್ಲಿ ವಾಕ್ ಮನಸ್ಸು ಸೇರಿಸಿದ್ರೆ that is also the best. ಮನಸ್ಸಿನಲ್ಲಿ ಪರಿಪೂರ್ಣವಾಗಿ. ಸೊ ನೀವು ಎಫಿಷಿಯಂಟ್ ಆಗಿ 100ಕ್ಕೆ 100 ಮೂರನ್ನೂ ಮಾಡ್ತೀರಾ ಅಂತಂದ್ರೆ all three are same, no difference. ಅದನ್ನೇ ನಾನು ಹೇಳಿದ್ದು. ಮೊದಲನೇ ಇಂಟರ್ಪ್ರಿಟೇಷನ್ ಜಸ್ಟ್ ರೆಸ್ಪೆಕ್ಟಿವ್ಲಿ, ಎರಡನೇ ಇಂಟರ್ಪ್ರಿಟೇಷನ್ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಈ ದೃಷ್ಟಿಯಿಂದ ಒಂದಕ್ಕಿಂತ ಒಂದು ಬೆಟರ್ ಅಂತ.
ಇನ್ನೊಂದು ಪ್ರಶ್ನೆ ಇದೆ ಯೂಟ್ಯೂಬ್ ನಲ್ಲಿ ಇಂದ ತಗೊಳ್ಳೋಣ ಒಂದು. ಸುಜಾತಾ ಪ್ರಕಾಶ್ ಅನ್ನುವಂಥವ್ರು ಕೇಳ್ತಾ ಇದ್ದಾರೆ, if our mind does not accept good karma, what to do and how to practice it ಅನ್ನುವಂಥದ್ದನ್ನು ಕೇಳ್ತಾರೆ.
Mind will not accept. Mind is always behind vasanas and mind is always because of samskaras they try to pull. ನೀವು ಮೈಂಡ್ಗೆ ಹೇಗೆಂದ್ರೆ ನಿಮ್ಮ ಬುದ್ಧಿಗೆ ಗೊತ್ತಾಗಿರ್ಬೋದು ಇದೇ ಸರಿ ಇದೇ ಇರ್ಬೋದು ಅಂತ, ಆದ್ರೆ ಮನಸ್ಸು ತನಗೆ ಏನ್ ಇಚ್ಛೆನೋ ಅದೇ ಕೇಳುತ್ತೆ, ತನಗೇನ್ ಖುಷಿ ಕೊಡುತ್ತೋ ಅದನ್ನೇ ಕೇಳುತ್ತೆ. ಆದ್ರಿಂದನೇ ಬುದ್ಧಿಯನ್ನ ನಾವು ಟ್ರಾನ್ಸ್ಫರ್ ಮಾಡ್ಬೇಕು ಅಂದಾಗ ಎಜುಕೇಟ್ ಮಾಡ್ಬೇಕು. ಬುದ್ಧಿಯನ್ನ ನಾವು ಎಜುಕೇಟ್ ಮಾಡ್ಬೇಕು, ಮೈಂಡ್ ಅನ್ನ ಡಿಸಿಪ್ಲಿನ್ ಮಾಡ್ಬೇಕು, ಬುದ್ಧಿಯನ್ನಿಗೆ ಕನ್ವಿಕ್ಷನ್ ತರಬೇಕು, ಮನಸ್ಸಿಗೆ ನಾವು ಟ್ರೈನಿಂಗ್ ಕೊಡ್ಬೇಕು. ಇದೇ ವ್ಯತ್ಯಾಸ. ಒಂದು ನಾಯಿನ ನಾವು ಟ್ರೈನಿಂಗ್ ಕೊಟ್ಟು ಯಾವ ರೀತಿ ಬದಲಾಯಿಸ್ತೀವಿ ಅಂತ ನೋಡ್ತೀವಿ. ಶೇಕ್ ಹ್ಯಾಂಡ್ ಕೊಡೋದ್ರು ಕೊಡುತ್ತೆ, ಯಾರು ಬೊಗಲ್ಬೇಕು ಎಲ್ಲ ಗೊತ್ತು. It is out of training. ಒಂದು ನಾಯಿಯನ್ನ ಆ ರೀತಿ ಟ್ರೈನ್ ಮಾಡಬಹುದು ಅಂದ್ರೆ ಮನಸ್ಸನ್ನ ಟ್ರೈನ್ ಮಾಡಬೇಕು, ಡಿಸಿಪ್ಲಿನ್ ಮಾಡಬೇಕು. ಅಂದ್ರೆ ಡಿಸಿಪ್ಲಿನ್ ಅಂದ್ರೆ ಏನು? Constant practice. That is what is discipline. ಹೆಂಗೆ ನಾಳೆ ಚೇಂಜ್ ಆಗುತ್ತೆ? ಇಲ್ಲ, ಪ್ರತಿನಿತ್ಯ ಬೆಳಗ್ಗೆ 5 ಗಂಟೆಗೆ ಹೇಳೋದ್ರೆ 5 ಗಂಟೆಗೆ ಹೇಳೋದು ಅಷ್ಟೇ. ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಮನಸ್ಸಿಗೆ 5 ಗಂಟೆಗೆ ಬಯಾಲಜಿಕಲ್ ಕ್ಲಾಕ್ ಏಳಬೇಕು ಅಂತ ಅನ್ಸುತ್ತೆ. ದಿನ ನಾನು ಕರೆಕ್ಟ್ ಆಗಿ 1:30 ಊಟ ಮಾಡ್ತೀನಿ. 1:30 ಆದ ತಕ್ಷಣ ಮನಸ್ಸು ಅದೇ ಹೇಳುತ್ತೆ, ಅಯ್ಯೋ ಯಾಕೋ ಹೊಟ್ಟೆ. So it is training of the mind. Mind cannot be convinced, intellect can be convinced. ಬುದ್ಧಿಯನ್ನ ಕನ್ವಿನ್ಸ್ ಮಾಡ್ಬೋದು, ಆದ್ರೆ ಮನಸ್ಸು ಜಾರ್ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮನಸ್ಸನ್ನ ಟ್ರೈನಿಂಗ್ ಮಾಡ್ಬೇಕು, mind management. So that is what is the mind management. ಉದ್ಧರೇತ್ ಆತ್ಮಾತ್ಮಾನಂ ಬಂಧುರಾತ್ಮಾತ್ಮನಸ್ತಸ್ಯ, ಗೀತೆಯ 6ನೇ ಅಧ್ಯಾಯದಲ್ಲಿ ಹಲವಾರು ವಿಚಾರಗಳು ಬರುತ್ತೆ, ಈ ಯಾವ ರೀತಿ ನಾವು ಮೈಂಡ್ ಅನ್ನ ಟ್ರೈನಿಂಗ್ ಕೊಡಬೇಕು. So mind training mechanisms. It is not ಬುದ್ಧಿ ಗೊತ್ತಿದ್ರು ಮೈಂಡ್ ಕೇಳದಲ್ಲೇ ಇರಬಹುದು. ಅದಕ್ಕೆ ಒಂದೊಂದ್ಸರಿ ಅದಕ್ಕೆ ಉಪವಾಸ ಕೊಡಬೇಕು. ಏಕಾದಶಿ ಇವತ್ತು ಉಪವಾಸ ಕೊಡ್ಬೇಕು. ಅದಕ್ಕೆ ಏನು, ನೀನ್ ಕೇಳ್ತಿದ್ಯಾ, ನಾನ್ ಕೊಡಲ್ಲ.
ಕೂತ್ಕೋ. ಯಾಕೆ? ಬುದ್ಧಿ ಹೇಳ್ತಾ ಇದೆ, this is the best thing, so I will not give you. ಆಗ ಏನಾಗತ್ತೆ, ಮನಸ್ಸು ಡಿಸಿಪ್ಲಿನ್ ಆಗೋದ್ರ ಜೊತೆಗೆ ಈ ಒಂದು ಸಂಸ್ಕಾರವೂ ಕೂಡ ನನ್ನ ಮನಸ್ಸಲ್ಲಿ ಸೇರುತ್ತೆ. ನೆಕ್ಸ್ಟ್ ಸರಿಯಿಂದ it starts ಸ್ವಲ್ಪ ಅಕ್ಸೆಪ್ಟಿಂಗ್, ನೆಕ್ಸ್ಟ್ ಇನ್ನೂ ಸ್ವಲ್ಪ ಅಕ್ಸೆಪ್ಟಿಂಗ್, ಫೈನಲಿ ಎಫರ್ಟ್ಫುಲ್ ಆಗಿ ಮಾಡ್ತಾ ಇದ್ದಿದ್ದು ಎಫರ್ಟ್ಲೆಸ್ ಆಗಿ ನಡೆಯಕ್ಕೆ ಶುರು ಆಗುತ್ತೆ. So this is what is the difference between handling intellect and handling mind. Educating.
ನಮಸ್ತೆ ಗುರುಗಳೇ.
ನಮಸ್ಕಾರ.
ಇದು ಒಂದು ಪ್ರಾಕ್ಟಿಕಲ್ ಕ್ವಶನ್ ತರ. ಈಗ ಯಾರೋ ಒಬ್ರಿಗೆ ಕರ್ಮವಶಾತ್ ಅವ್ರು ಏನೋ ಒಂದು ಯಾವ್ದೋ ಒಂದು ಕಾಯಿಲೆಗೆ ತುತ್ತಾಗಿದ್ದಾರೆ. ಅವ್ರಿಗೆ ನಾವು ಸಹಾಯ ಮಾಡಕ್ ಹೋದ್ರೆ ಅದರಿಂದ ಆ ಕರ್ಮ ನೀವು ಹೊತ್ಕೊಳ್ಬೇಕಾಗತ್ತೆ ಅನ್ನೋ ಒಂದು ಮಿಸ್ಗೈಡಿಂಗ್ ಆದಾಗ ನಾನು ಏನ್ ಮಾಡ್ಬೇಕು? ನನಗ್ ಗೊತ್ತಾಗ್ತಾ ಇದೆ ನನ್ನ ಕರ್ತವ್ಯ ಪ್ರಜ್ಞೆ, ಅವ್ರಿಗೆ ಈಗ ನನ್ನ ಹೆಲ್ಪಿನ ನೆಸೆಸಿಟಿ ಇದೆ, I should do ಅಂತ ಒಂದ್ ಕಡೆ ಫಿಯರ್ ಬಂದಾಗ ಏನ್ ಮಾಡೋದು?
ಇದು fear, this fear is out of misconception, ತಪ್ಪು ತಿಳುವಳಿಕೆಯಿಂದ. ನಾವು ಕರ್ಮವನ್ನ ಈಗ ಅವರೇ ಕೊಟ್ಟಂತಹ ಉದಾಹರಣೆಯನ್ನೇ ತಗೋಣ. ಯಾರೋ ಒಬ್ರು ಬೆಡ್ ರಿಡನ್, ಹಾಸಿಗೆ ಹಿಡಿದಿದ್ದಾರೆ, ಅವ್ರ ಕಷ್ಟದಲ್ಲಿದೆ, ಅವರು ಒಂದಷ್ಟು, ಅವರು ಪಾಪಿಯೇ ಇರಬಹುದು, ಅವರು ಹಲವಾರು ಪಾಪಕರ್ಮವನ್ನೇ ಮಾಡಿರಬಹುದು ಅಥವಾ ಒಳ್ಳೆ ಕರ್ಮವನ್ನೇ ಮಾಡಿರಬಹುದು. ಅವ್ರೀಗ ಹಾಸಿಗೆಯಲ್ಲಿ ಮಲಗಿದ್ದಾರೆ, ಅವ್ರಿಗೆ ಓಡಾಡಕ್ಕಾಗ್ತಿಲ್ಲ, ಕಷ್ಟ ಆಗ್ತಾ ಇದೆ. ಅವ್ರಿಗೆ ನಾನು ಸೇವೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ, ನಾನು ಸೇವೆ ಮಾಡಿದ್ರೆ ಅವ್ರ ಕರ್ಮ ನನಗೆ ಅಂಟು ಬಿಡುತ್ತಾ ಅನ್ನುವಂತಹ ಭಯ ಬರುತ್ತಲ್ಲ, ಏನ್ ಮಾಡೋದು? ಇದು ಮಿಸ್ಕನ್ಸೆಪ್ಷನ್, ತಪ್ಪು ತಿಳುವಳಿಕೆ. ಯಾಕೆ ಅಂತಂದಾಗ ಅಲ್ಲಿರೋರ್ಗೆ ಮಾಡಿದಾಗ ಅವ್ರ ಕರ್ಮ ನಮ್ಗಂಟಲ್ಲ, ನಮ್ಮ ಪ್ರೀತಿ ಅವ್ರಿಗಂಟತ್ತೆ. ನಮ್ಮ ಸೇವೆ ಅವರಲ್ಲಿ ಪರಿವರ್ತನೆಯನ್ನ ತರುತ್ತೆ. ನಾವು ಮಾಡೋದ್ರಿಂದ ಅವರ ಮನಸ್ಸು ಓ ಈ ರೀತಿನೂ ಜೀವನ ಮಾಡಬಹುದಾ ಅಂತ ಅನ್ಸುತ್ತೆ. ಅಂಡ್ ನಮ್ಮ ಕರ್ಮ ಅವ್ರಿಗೆ ಹೋಗಲ್ಲ, ಅವ್ರ ಕರ್ಮ ನಮಗ್ ಬರಲ್ಲ. ಅವ್ರು ಊಟ ಮಾಡಿದ್ರೆ ನಮ್ಮ ಹೊಟ್ಟೆ ತುಂಬಲ್ಲ, ಅವ್ರು ಇಂಜೆಕ್ಷನ್ ಕೊಡಿಸ್ಕೊಂಡ್ರೆ ನಮಗ್ ನೋವಾಗಲ್ಲ. ಹಾಗೆ ಅವ್ರ ಕರ್ಮ ಅವರಿಗೆ, ನಮ್ಮ ಕರ್ಮ ನಮಗೆ. ಆದ್ರೆ ಅವರ ಕರ್ಮವನ್ನ ಎಕ್ಸಾಸ್ಟ್ ಮಾಡ್ಕೊಳ್ತಾ ಇದಾರಲ್ಲ, ಅವ್ರ ಕರ್ಮವನ್ನ ಸವಸ್ಕೊಳ್ತಾ ಇರುವಾಗ ಅದು ಸವಿತಾನೇ ಇದೆ, ಅದು ಸವೇ ಸವಿಯತ್ತೆ. ಆದ್ರೆ ಅದಕ್ಕೆ ಮುಲಾಮ್ ಹಚ್ಚುವ ಮೂಲಕ ಆ ಕಷ್ಟವನ್ನ ಅವರಿಗೂ ಕಮ್ಮಿ ಮಾಡಿಸ್ತೀನಿ. ಹಾಗೆ ನಾನು ಪುಣ್ಯ ಮಾಡೋದ್ರ ಮೂಲಕ ಮುಂದೆ ನನಗ್ ಬರುವಂತಹ ಕಷ್ಟವನ್ನ ಕಡಿಮೆ ಮಾಡ್ಕೊಳ್ತೀನಿ. ಹಾಗಾಗಿ ಯಾವುದೇ ಭಯ ಬೇಡ, ಯಾವುದೇ ಭೀತಿ ಬೇಡ, ಎಂಥವರೇ ಆಗ್ಲಿ. ಸಾಂಕ್ರಾಮಿಕ ರೋಗ ಅಂದಾಗ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಅದಕ್ಕೆ ಏನೇನ್ ಬೇಕು ಪ್ರಿಕಾಷನ್ ತಗೊಂಡು ಮಾಡಿ. ಅದರ್ವೈಸ್ ಸಾಂಕ್ರಾಮಿಕದಲ್ಲೂ ಅಷ್ಟೇ, ಎಂಥ ಸಮಯದಲ್ಲೂ ಅಷ್ಟೇ, ಬೇರೆಯವರಲ್ಲಿ ಏನಾದ್ರು ಕಷ್ಟ ಬಂದ್ರೆ, ನಿಮ್ಮ ಮನಸ್ಸಿನಲ್ಲಿ ಆ ಅನುಕಂಪೆ ಬಂತು ಅಂದ್ರೆ, ಸೇವೆ ಮಾಡೋ ಶಕ್ತಿ ಇತ್ತು ಅಂದ್ರೆ, ಯೋಚನೆಯೇ ಮಾಡಲೆ ಮಾಡಿ, ಅವ್ರಿಗೂ ಒಳ್ಳೇದು, ನಿಮ್ಗೂ ಒಳ್ಳೇದು, no doubt. This is the ಲೋಕ ಸಂಗ್ರಹಮಯವಾಪಿ ಸಂಪಶ್ಯಂ ಕರ್ತುಮರ್ಹಸಿ. ಬೇರೆ ಒಳ್ಳೇದಕ್ಕೋಸ್ಕರ ಮಾಡಿದ್ರೆ ಒಳ್ಳೇದೇ ಆಗತ್ತೆ. ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ನಹಿ ಕಲ್ಯಾಣ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ. ಸ್ವಲ್ಪ ಕಲ್ಯಾಣ ಕರ್ಮವನ್ನ ಮಾಡಿದವನಿಗೂ ಕೂಡ ಭಯ ಬೇಕಿಲ್ಲ ಅಂತ ಕೃಷ್ಣ ಸೇಮ್ ವರ್ಡ್ ಉಪಯೋಗಿಸ್ತಾನೆ, ನ ಭಯಾವಹಂ ಅಂತ. ಸೊ ಯಾವುದೇ ಯೋಚನೆ ಬೇಡ, just keep on doing good karmas.
ಪ್ರಮೋದ್ ಸರ್, ನೀವು ಇವಾಗ ಹೇಳಿದ್ದರ ಅನುಗುಣವಾಗಿ ಒಂದು ಪ್ರಶ್ನೆ ಯೂಟ್ಯೂಬ್ ಅಲ್ಲಿದೆ. ಅದರಲ್ಲಿ ವಿಜಯಲಕ್ಷ್ಮಿ ಅನ್ನುವಂಥವ್ರು ಕೇಳ್ತಾ ಇದ್ದಾರೆ, ಮಕ್ಕಳು ಮಾಡುವ ಹಿರಿಯರ ಸೇವೆಯನ್ನ ಈಶ್ವರಾರ್ಪಣ ದೃಷ್ಟಿಯಿಂದ ಹಿರಿಯರು ನೋಡಿ ಹಾಗೂ ಆ ಸೇವೆ ಪರಮಾತ್ಮನ ಪ್ರಸಾದ ಅಂದ್ಕೊಂಡ್ರೆ ಗಿಲ್ಟ್ ಹಿರಿಯರಿಗೆ ಮಾಡಿಸ್ಕೊಳ್ಳುವಾಗ ಇರೋದಿಲ್ಲ ಅಲ್ವಾ ಅನ್ನೋದನ್ನ ಹೇಳ್ತಾರೆ.
ಇಲ್ಲಿ ಹಿರಿಯರಿಗೆ ಮಕ್ಕಳು ಮಾಡೋದು, ತಂದೆ ತಾಯಿಗೆ ಅಜ್ಜಿ ಅಜ್ಜಿಗೆ ಮಾಡೋದು, ಅದು ಈಶ್ವರಾರ್ಪಣ ಭಾವದಿಂದ ಅವ್ರು ಮಾಡಬೇಕು. ಆ ದೃಷ್ಟಿಯಿಂದನೇ ಮಾತೃದೇವೋ ಭವ, ತಾಯಿಯನ್ನ ದೇವರಂತೆ, ದೇವರೇ ಅಲ್ಲ ದೇವರಂತೆ ಕಾಣು, ತಂದೆಯನ್ನ ದೇವರಂತೆ ಕಾಣು, ಗುರುವನ್ನ ದೇವರಂತೆ ಕಾಣು, ಮನೆಗೆ ಬರುವ ಅತಿಥಿಯನ್ನ ದೇವರಂತೆ ಕಾಣು. ಆ ದೇವರಂತೆ ಕಂಡು ಅವರಿಗೆ ಮಾಡುವಂತಹ ಪ್ರತಿಯೊಂದು ಸೇವೆಯೂ ಕೂಡ ನಿನ್ನ ಭಾವ ಹೇಗಿರ್ಲಿ ಅಂದ್ರೆ ದೇವತಾ ಅರ್ಚನೆ ಮಾಡ್ತಾ ಇದೆಯಾ ಅನ್ನುವಂಥದ್ದಿರ್ಲಿ ಅಂತ ಮಾಡಿದಾಗ ನಿಮ್ಮ ಮೂಲಕ ನೀವು ಆಶೀರ್ವಾದ ಮಾಡ್ತೀರಾ. ನೀವು ಆಶೀರ್ವಾದ ಮಾಡೋದ್ರಿಂದ ಅವ್ರಿಗೆ ಏನಾಗತ್ತಿಲ್ಲ, ಅದು ಹೋಗ್ತಾ ಇರೋದು ದೇವದೇವನಾದಂತಹ ಪರಮಾತ್ಮನಿಗೆ. ಆ ಪರಮಾತ್ಮನಿಂದ ಕರ್ಮಫಲದ ದೃಷ್ಟಿಯಿಂದ ಬರುತ್ತೆ. ಸೊ ಹಾಗಾಗಿ ಅದು. ಆದ್ರೆ ಇಲ್ಲಿ ನಾವು ನೋಡ್ಬೇಕಾದ್ರು ಚಿಕ್ಕ ಮಕ್ಕಳು ದೊಡ್ಡವ್ರು ಮಾಡೋದಷ್ಟಲ್ಲ, ದೊಡ್ಡವರು ಚಿಕ್ಕವರಿಗೆ ಲಾಲನೆ ಪಾಲನೆ ಮಾಡೋದು. ಯಶೋದೆ ಮಾಡಿದ್ದೇನು, ಕೃಷ್ಣನನ್ನ ಆಡಿಸಿದಳೆ ಯಶೋದೆ. ಆದ್ರೆ ಯಾವ ದೃಷ್ಟಿಯಿಂದ? ಪರಮಾತ್ಮನೇನು ಅಂತ ಪ್ರೀತಿಯಿಂದ ಮಾಡ್ಬೇಕು. ಗೋಪಿಯರು ಪರಮಾತ್ಮನೇನು ಅಂತ ದೃಷ್ಟಿಯಿಂದ ಮಾಡಿದ್ರು. ಸೊ ಹಾಗೆ ನಾವು ಬರೀ ಚಿಕ್ಕವ್ರು ದೊಡ್ಡವ್ರಿಗೆ ಮಾಡೋದಲ್ಲ, ದೊಡ್ಡವರು ಚಿಕ್ಕವ್ರಿಗೆ ಮಾಡೋದು ಕೂಡ ಪ್ರತಿಯೊಂದು ಪ್ರೀತಿಯ ಒಂದು ಅಭಿವ್ಯಕ್ತಿಯು ಕೂಡ ಸೇವೆಯಾಗಿ ಬದಲಾಗಬೇಕು. ಸೇವೆ ಅಂದ್ರೆ ದೊಡ್ಡವ್ರಿಗೆ ಮಾಡುವಂತಲ್ಲ, ಭಾವವೇ ಸೇವೆ. Bringing smile, bringing that, enabling that growth. ಅದಕ್ಕೆ ನಾವು ಏನೇನ್ ಮಾಡ್ತೀವೋ ಭಾವ, ನಾನು ಮಾಡ್ತಿರೋದು ಪುಟ್ಟ ಕೃಷ್ಣನಿಗೆ, ಬಾಲರಾಮನಿಗೆ, ಇಂಥ ಭಾವದಿಂದ ಮಾಡಿದಾಗ ಎಲ್ಲವೂ ಕನ್ವರ್ಟ್ ಆಗತ್ತೆ. ಸೊ ಈ ದೃಷ್ಟಿಯಿಂದ ಚಿಕ್ಕವ್ರು ದೊಡ್ಡವ್ರು ಮಾಡೋದು, ದೊಡ್ಡವರು ಚಿಕ್ಕವ್ರು ಮಾಡೋದು, ಪ್ರತಿಯೊಂದನ್ನು ಕೂಡ ಆ ಭಾವದಲ್ಲಿ ಮಾಡೋದೇ ಈಶ್ವರಾರ್ಪಣ ಭಾವ.
ನಮಸ್ತೆ ಗುರುಜಿ.
ನಮಸ್ತೆ ಪ್ರಮೋದ್ ಸರ್.
ನಮಸ್ಕಾರ.
ಹಲೋ.
ನಮಸ್ಕಾರ.
ನಾನು ಭಾನುಮತಿ ಮಾತಾಡ್ತಿರೋದು.
ಹೇಳಿಮ್ಮ.
ಸರ್, ಈ ಸೃಷ್ಟಿ ಭಗವಂತಂದಾದ್ರಿಂದ ಇದ್ರಲ್ಲಿ ಭೇದ ಇದೆಯಾ ಅಥವಾ ನಮ್ಮ ಅನಿಸಿಕೆಯಲ್ಲಿ ಭೇದ ಇದೆಯಾ?
ಈಶ್ವರನ ಸೃಷ್ಟಿಯಲ್ಲಿ ಭೇದ ಇದೆಯಾ?
ಅಂದ್ರೆ ನಾವೇನ್
ಖಂಡಿತ ಇದೆ. ಯಾಕೆ ಅಂತಂದಾಗ ಈಶ್ವರನ ಸೃಷ್ಟಿಯಾಗಿರೋದು ಅವನ ಒಂದು ಖುಷಿಯಿಂದ ಅಲ್ಲ, ಈಶ್ವರನ ಸೃಷ್ಟಿಯಾಗಿರೋದು ನಮ್ಮ ಕರ್ಮಾನುಸಾರವಾಗಿ. ಈಶ್ವರನ ಸೃಷ್ಟಿ ಎರಡು ಇದೆ. ಒಂದು, ಈಶ್ವರ ಪಂಚಭೂತಗಳ ನಿರ್ಮಾಣ ಮಾಡಿ ಇಡೀ ಜಗತ್ ಸೃಷ್ಟಿ ಮಾಡಿರೋದು, ಅದು ಎಲ್ಲರಿಗೂ ಕಾಮನ್, ಅದರಲ್ಲಿ ಭೇದ ಇಲ್ಲ. ನನಗೂ ಮರ ಸಿಗತ್ತೆ, ನನಗೂ ಬೆಳಕು ಸಿಗತ್ತೆ, ನನಗೂ ಗಾಳಿ ಸಿಗತ್ತೆ, ನನಗೂ ನೀರು ಸಿಗತ್ತೆ. ಅದು ಪ್ರಮಾಣ ಕಡಿಮೆ ಆಗ್ಬೋದು, ಡೆಸರ್ಟ್ ಇಲ್ಲಿರೋರು ಕಡಿಮೆ ಇರ್ಬೋದು, ಇಲ್ಲಿರೋರು ಜಾಸ್ತಿ ಇರ್ಬೋದು, ಬಟ್ ಎಲ್ಲರಿಗೂ ಆಪರ್ಚುನಿಟಿ ವೈಸ್ ಸೇಮ್ ಇದೆ. ಆದರೆ ನಮ್ಮ ನಮ್ಮ ಕರ್ಮಾನುಸಾರವಾಗಿ ಜೀವ ಸೃಷ್ಟಿ ಅಂತ ತಗೊಂಡಾಗ ನನ್ನ ಕರ್ಮದಿಂದ ನನಗೆ ಸಿಕ್ಕಿರೋದಿಷ್ಟು. ಯಾಕೆ? ಪರಮಾತ್ಮ ನನಗೆ ಕೈ ಇಲ್ಲ ಕಾಲಿಲ್ಲ, ಪರಮಾತ್ಮ ಕೊಟ್ಟಿದ್ದಲ್ಲ, ನನ್ನ ಕರ್ಮಾನುಸಾರ ಬಂದಿದ್ದು. ಇನ್ನೊಬ್ಬನಿಗೆ ಬುದ್ಧಿಮಾಂದ್ಯತೆ, ಇನ್ನೊಬ್ಬನಿಗೆ ಹಣ ಹೆಚ್ಚು, ಆದ್ರೆ ನೆಮ್ಮದಿ ಇಲ್ಲ ಹುಟ್ಟೋವಾಗ್ಲೆ. ಸೊ ಈ ದೃಷ್ಟಿಯಿಂದ ಆಬ್ಜೆಕ್ಟಿವ್ ವರ್ಲ್ಡ್ ದೃಷ್ಟಿಯಿಂದ ಭೇದ ಇಲ್ಲ, ಎಲ್ಲವೂ ಕೂಡ ಸಮಾನವಾಗಿ ಕೊಟ್ಟಿರೋದು. ಸಬ್ಜೆಕ್ಟಿವ್ ಆಗಿ ತಗೊಂಡಾಗ, ನನಗೆ ಅಂತ ತಗೊಂಡಾಗ ನನಗೆ ಸಿಕ್ಕಿರೋದೆಷ್ಟು, it is out of my karma. So ಆ ದೃಷ್ಟಿಯಿಂದ ಹೆಂಗೆ ಅಂತಂದ್ರೆ, ಒಬ್ಬ ಕಾಮ್ಚೋರ್ ಇದ್ದಾನೆ ಕಂಪನಿಯಲ್ಲಿ, ಕೆಲಸವೇ ಮಾಡಲ್ಲ, ಇನ್ನೊಬ್ಬ ಸುಮ್ಮನೆ ಸಾಧಾರಣ ಮಾಡ್ತಾನೆ, ಇನ್ನೊಬ್ಬ ಎಕ್ಸೆಪ್ಷನಲ್ ಆಗಿ ಮಾಡ್ತಾನೆ. ಮೂರು ಜನಕ್ಕೆ ಸಮಾನವಾಗಿ ಸಂಬಳ ಕೊಟ್ರೆ ಹೇಗಿರುತ್ತೆ? ಯಾರ್ಯಾರಿಗೆ ಏನೇನ್ ಪರ್ಫಾರ್ಮೆನ್ಸ್ ಇದೆಯೋ ಆ ಪರ್ಫಾರ್ಮೆನ್ಸ್ ಮೇಲೆ ಹೇಗೆ ಕೊಡ್ಬೇಕೋ ಹಾಗೆ ನಮ್ಮ ಕರ್ಮಾಧಾರಿತವಾಗಿ ಪರಮಾತ್ಮ ದೋ ಆ ಕಂಪನಿಯಲ್ಲಿ ಇರೋ ಫೆಸಿಲಿಟೀಸು ಇರೋದೆಲ್ಲವೂ ಸೇಮ್ ಇದ್ರು ಅವನಿಗೆ ಬರೋ ಸಂಬಳ ಹೇಗೆ ಹೆಚ್ಚಿರುತ್ತೋ ಹಾಗೆ ಇಲ್ಲಿ ಎಲ್ಲವೂ ಸೇಮ್ ಹೊರಗಿನ ಔಟರ್ ವರ್ಲ್ಡ್ ಅಲ್ಲಾದ್ರೂ ನನಗೆ ಸಿಗುವಂತಹದ್ದು, ನನ್ನ ಪ್ರಾಪ್ತಿಗೆ ಇರುವಂತಹದ್ದು ಭೇದ ಭಾವಗಳಿರುತ್ತೆ. It is not out of God's will, it is out of ಕರ್ಮ ಫಲದಾತನಾಗಿ ಅವನು ಕೊಡೋದು, ಆದ್ರೆ ಬೇಸ್ಡ್ ಆನ್ ಕರ್ಮ ಆಫ್ ಜೀವ. ಸೊ ಆ ರೀತಿಯಲ್ಲಿ ಅರ್ಥ ಮಾಡ.
ಯೂಟ್ಯೂಬ್ ನಲ್ಲೊಂದು ಪ್ರಶ್ನೆ ಇದೆ, ಕ್ರಿಯೆ ಮತ್ತು ಕರ್ಮ ಇದರ ಮಧ್ಯೆ ಇರುವಂತ ಭೇದವನ್ನ ಕೇಳ್ತಾ ಇದ್ದಾರೆ.
ಹಾ, ಕ್ರಿಯೆ ಮತ್ತು ಕರ್ಮ. ಕ್ರಿಯೆ ಅನ್ನೋದು ಆಕ್ಟಿವಿಟೀಸ್, ಎನಿ ಆಕ್ಟಿವಿಟೀಸ್. ಮಗು ಕಾಲಲ್ಲಾಡಿಸ್ತು, ಮಗು ಮೂತ್ರ ಮಾಡ್ತು, ನಾನು ಹೋಗಿ ಮಲ ವಿಸರ್ಜನೆ ಮಾಡಿದೆ, ಎಲ್ಲವೂ ಕ್ರಿಯೆ. ಹಾಗೆ ನಾನು ಮಾಡುವ ಕರ್ಮವೂ ಕ್ರಿಯೆ. ಸೊ ಕ್ರಿಯೆ ಅಂದ್ರೆ ಚಟುವಟಿಕೆ, ಆಕ್ಷನ್, ಆಲ್ ಆಕ್ಷನ್ಸ್, ಎಲ್ಲ ಚಟುವಟಿಕೆಗಳು ಕ್ರಿಯೆ. ಆದ್ರೆ ಕರ್ಮ ಅಂತ ಅಂದಾಗ ನಾವಾಗ್ಲೇ ಹೇಳಿದಾಗ ವಿವೇಚನಾ ಶಕ್ತಿಯನ್ನು ಉಪಯೋಗಿಸಿ, ಬುದ್ಧಿಯನ್ನು ಉಪಯೋಗಿಸಿ, ಎಲ್ಲಿ ಆ ಮಾರಲ್ ಇನ್ಫ್ಲೂಯೆನ್ಸ್, ಆ ಒಂದು ಧರ್ಮ ಮೌಲ್ಯ, ನನ್ನ ಬೆಳವಣಿಗೆ ಬೇರೆಯವರ ಬೆಳವಣಿಗೆ ಇಂಥವು ಬರುತ್ತೋ ಅದು ಕರ್ಮವಾಗತ್ತೆ. ಸೊ ಆ ದೃಷ್ಟಿಯಿಂದ ಕರ್ಮ ಅನ್ನುವಂಥದ್ದು, karma is the subset of kriya. Kriya is all actions, karma is the subset. ಆದ್ರೆ ಕ್ರಿಯೆಯಿಂದ ಭೌತಿಕವಾಗಿ ನಡೆಯುತ್ತೆ. ನಾನು ಹೋಗ್ತೀನಿ, ಇವಾಗ ಉದಾಹರಣೆಗೆ ನಾನು ಇಲ್ಲಿಂದ ಬಸ್ ಸ್ಟಾಪ್ ಹೋಗ್ಬೇಕು, ನಾನು ಬಸ್ ಸ್ಟಾಪ್ ಹೇಗೆ ಹೋಗ್ತೀನಿ? ನಡ್ಕೊಂಡು ಹೋಗ್ಬೋದು, ತೆವಳ್ಕೊಂಡು ಹೋಗ್ಬೋದು, ಉರುಳ್ಕೊಂಡು ಹೋಗ್ಬೋದು, ಏನು ವ್ಯತ್ಯಾಸ ಇಲ್ಲ. ನನ್ನ ದೇಹಕ್ಕೆ ಏನೇನಾಗ್ಬೇಕೋ ಹಾಕೊಳ್ಳುತ್ತೆ, ಅದರಿಂದ ಪುಣ್ಯ ಪಾಪ ಏನೂ ಇಲ್ಲ. ಆದ್ರೆ ಕರ್ಮ ಅನ್ನುವಂಥದ್ರಿಂದ ಮುಂದಕ್ಕೆ ಈಗಿನ ದೃಷ್ಟ ಹಾಗೆ ಅದೃಷ್ಟ ಇದರ ಒಂದು ಇಂಪ್ಯಾಕ್ಟ್ ಇರುತ್ತೆ. ಸೊ ಕ್ರಿಯೆಗೆ majorly obvious results, expected results, no ಅದೃಷ್ಟ. ಕರ್ಮ ದೃಷ್ಟ ಅಂಡ್ ಅದೃಷ್ಟ. ಸೊ ಹೀಗಾಗಿ ಆ ಎರಡರ ವ್ಯತ್ಯಾಸ. ಅಧ್ಯಾತ್ಮ ಸಾಧಕರು ಕ್ರಿಯೆ ಮಾಡೇ ಮಾಡ್ತೀವಿ ನಾವು ಕೂಡ, ನಾವು ಹೋಗ್ತೀವಿ, ಸ್ನಾನ ಮಾಡ್ತೀವಿ, ನಾವು ಮಾಡ್ತೀವಿ, ಎಲ್ಲ ಕ್ರಿಯೆಗಳನ್ನು ಮಾಡ್ತಿರ್ತೀವಿ. ಆದ್ರೆ ನಮ್ಮ ಒಂದೊಂದು ಪ್ರತಿಯೊಂದು ಕ್ರಿಯೆಯೂ ಕರ್ಮವಾಗಿ ಬದಲಾಯಿಸುವಂಥದ್ದು. ಹೇಗೆ? ಸ್ನಾನವನ್ನ ಮಾಡುವಾಗಲೂ ಪರಮಾತ್ಮ ಸ್ಮರಣೆಯನ್ನು ಮಾಡುವಂಥದ್ದು, ಊಟವನ್ನ ಮಾಡುವಾಗಲೂ ಪರಮಾತ್ಮ ಸ್ಮರಣೆಯನ್ನು ಮಾಡುವಂಥದ್ದು. ಆಗ ಪ್ರತಿಯೊಂದು ಕ್ರಿಯೆಯೂ ಕರ್ಮವಾಗತ್ತೆ, ಪ್ರತಿಯೊಂದು ಕರ್ಮವೂ ಯೋಗವಾಗತ್ತೆ, ಆಗ ಚಿತ್ತಶೋಧಕವಾಗತ್ತೆ. That is the shift of my life to become yajna.
ಸಮಯ ಆಯ್ತು ಅನ್ಸುತ್ತಾ? ಅಥವಾ ಉಷಾದೇವಿ ಅವ್ರ ಪ್ರಶ್ನೆಯನ್ನು ಕೇಳ್ತಿದ್ದಾರೆ.
ಹಾ, ನಮಸ್ಕಾರ ಗುರುಜಿ, ಉಷಾದೇವಿ ಬೆಂಗಳೂರಿಂದ.
ನಮಸ್ಕಾರ.
ಈಗಾಗಲೇ ಎಲ್ಲ ಪ್ರಶ್ನೆಗಳಲ್ಲಿ ಉತ್ತರ ಇದ್ರಲ್ಲಿ ಸಿಕ್ಕಿದೆ. ಅದೊಂದು ಸಣ್ಣ ಸಂಶಯ ನಂದೇನಂದ್ರೆ, ಒಂದು ವ್ಯಕ್ತಿ ಜೀವನದಲ್ಲಿ ಒಂದು ಸಕಾಮ ಕರ್ಮ ಮಾಡಿರ್ತಾನೆ, ನಂತರ ನಿಷ್ಕಾಮ ಕರ್ಮ ಮತ್ತೆ ಈಶ್ವರ ಅರ್ಪಿತ ಕರ್ಮವನ್ನ ಹೆಚ್ಚು ಮಾಡ್ಕೊಂಡು ಬಂದಿರ್ತಾನೆ. ಅವನ ಅಂತ್ಯಕಾಲದಲ್ಲಿ ಆ ಚಿತ್ತ ಶೋಧನೆ ಮಾಡುವಾಗ ಅವನ ಚಿತ್ತದ ಸ್ಮರಣೆ ಹಾಗೂ ಸ್ಮೃತಿ ಸಕಾಮವಾಗ್ಬಿಟ್ರೆ ಏನ್ ಮಾಡ್ಬೇಕು ಅಂತ ಒಂದು ನನಗೆ ಜಿಜ್ಞಾಸೆ. ಇದು ಹೆಚ್ಚು ಬರುತ್ತಾ ಅಥವಾ ಸಖಾ?
ಗೊತ್ತಾಯ್ತು, ಒಳ್ಳೆ ಪ್ರಶ್ನೆ. ಸೊ ನಾನು ನನ್ನ ಜೀವನದಲ್ಲಿ ಸಕಾಮ ಕರ್ಮವನ್ನೂ ಮಾಡ್ತಾ ಇದ್ದೀನಿ, ನಿಷ್ಕಾಮ ಕರ್ಮವನ್ನು ಮಾಡ್ತೀನಿ. ನಾನು ಅಧ್ಯಾತ್ಮ ಸಾಧಕಳಾಗಿರೋದ್ರಿಂದ ಸಕಾಮ ಕರ್ಮವನ್ನ ಮಾಡ್ತಾ ಇದ್ದೀನಿ, ಕಡಿಮೆ ಮಾಡ್ತಾ ಇದ್ದೀನಿ, ನಿಷ್ಕಾಮ ಕರ್ಮವನ್ನು ಹೆಚ್ಚು ಮಾಡ್ತಾ ಇದ್ದೀನಿ. ಆದ್ರೆ ನನ್ನ ಅಂತ್ಯಕಾಲದಲ್ಲಿ ಸ್ಮರಣೆ ಸಕಾಮದ ಬಗ್ಗೆ ಬರುತ್ತಾ, ನಿಷ್ಕಾಮದ ಬಗ್ಗೆ ಬರುತ್ತಾ? ಯಾಕವ್ರು ಅಂತ್ಯಕಾಲದ ಬಗ್ಗೆ ಕೇಳಿದ್ರೆ ಅಂದ್ರೆ ಭಗವದ್ಗೀತೆಯಲ್ಲಿ 8ನೇ ಅಧ್ಯಾಯದಲ್ಲಿ ಬರುತ್ತೆ, ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ತೇ ಪ್ರಯಾಂತಿ ತಂ ದೇವಂ ಅಂತ. ಅಂದ್ರೆ ಕಡೇ ಕ್ಷಣದಲ್ಲಿ ಯಾವ ಒಂದು ಚಿಂತನೆ ಬರುತ್ತೋ ಅದು ನಮ್ಮ ಮುಂದಿನ ಒಂದು ಜರ್ನಿಯನ್ನ ಡಿಸೈಡ್ ಮಾಡುತ್ತೆ. ಅಪ್ವರ್ಡ, ಡೌನ್ವರ್ಡ, ಸೇಮ, ಈ ತರದನ್ನೆಲ್ಲ ತೀರ್ಮಾನ ಮಾಡುತ್ತೆ. ಸೊ ಹಾಗಾಗಿ ಅಂತ್ಯಕಾಲದಲ್ಲಿ ಪರಮಾತ್ಮ ಸ್ಮರಣೆಯನ್ನ ಮಾಡಬೇಕು ಅನ್ನುವಂಥದ್ದು ವೇದ, ಶಾಸ್ತ್ರ, ಪುರಾಣ ಎಲ್ಲವೂ ಕೂಡ ಇರುವಂಥದ್ದು. ಹಾಗಾಗಿ ಈಗ ಸಕಾಮವನ್ನು ಮಾಡಿದ್ದೀನಿ, ನಿಷ್ಕಾಮವನ್ನು ಮಾಡಿದ್ದೀನಲ್ಲ, ಹಾಗಾದ್ರೆ ಕೊನೆ ಕ್ಷಣದಲ್ಲಿ ಯಾವ್ದು ಬರುತ್ತೆ? ಇದನ್ನು ಕೃಷ್ಣ ಅಲ್ಲಿ ಹೇಳ್ದಂಥವನು ಅಂತ್ಯಕಾಲದಲ್ಲಿ ಸ್ಮರಣೆ ಮಾಡುವಂತ ಹೇಳ್ದವನು. ಅದಕ್ಕೋಸ್ಕರ ಹಲವಾರು ಜನ ಹೇಳ್ದಂಗೆ ಮಗನ ಹೆಸರು ನಾರಾಯಣ ಅಂತ ಇಟ್ಬಿಡ್ತೀನಿ, ಮಗನ ಹೆಸರು ಕೃಷ್ಣ ಅಂತ ಇಟ್ಬಿಡ್ತೀನಿ, ಸೊ ಮಗನ್ನ ಕರೆದ್ರು ಕೂಡ ಕೃಷ್ಣ ಸ್ಮರಣೆ ಖಂಡಿತ ಇದೆಲ್ಲ. You cannot cheat god. ಪರಮಾತ್ಮನನ್ನ ನಾವು ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗತ್ತೆ, ಅವನು ಭಾವಗ್ರಾಹಿ. ಹಾಗಾಗಿ ಸ್ಮರಣೆ ಅಂತ ಬಂದಾಗ ಕಡೆ ಕಾಲದಲ್ಲಿ ಯಾವ ಸ್ಮರಣೆ ಬರುತ್ತೆ ಅಂತ ಅರ್ಜುನನ ಮನಸ್ಸಲ್ಲಿದ್ದಂತಹ ಪ್ರಶ್ನೆ, ನಮ್ಮಲ್ಲಿರುವಂತಹ ಪ್ರಶ್ನೆಯನ್ನ ಕೃಷ್ಣ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ಶ್ಲೋಕದಲ್ಲಿ ಹೇಳ್ತಾನೆ, ನಿನಗೆ ಕಡೇ ಕ್ಷಣದಲ್ಲಿ ಬರಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ತಸ್ಮಾತ್ ಸರ್ವೇಷು ಕಾಲೇಶು ಮಾಮನುಸ್ಮರ ಯುದ್ಧ ಚ. ಹಾಗಾಗಿ ಸರ್ವಕಾಲದಲ್ಲೂ ಕೂಡ ಮಾಮನುಸ್ಮರ ಯುದ್ಧ ಚ. ನೀನು ಯಾವುದನ್ನ ಹೆಚ್ಚು ಮಾಡಿರ್ತೀಯೋ, ಹೆಚ್ಚು ಅಂದ್ರೆ not just quantitatively, qualitatively. ನನಗೆ ನಿಜವಾಗ್ಲೂ ಮನಸ್ಸಿನಲ್ಲಿ ಇಚ್ಛೆ, ನಾನು ಜಪ ಏನೋ ರಾಮ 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 ಮಾಡ್ತಾ ಇದ್ದೀನಿ, ಬೇಕಾಗಿರೋದು ಮಾತ್ರ ಕಾಮಾನೇ ಅಂತಾದ್ರೆ ನಾನು ಜಪ 100 ಸರಿ ರಾಮ ಮಾಡಿ ಕೊನೆ ಕ್ಷಣದಲ್ಲಿ ರಾಮ ಅಂತಾನೆ ಸ್ಮರಣೆ ಬರಬಹುದು. ಮನಸ್ಸಿನಲ್ಲಿ ಕಾಮ ಇದ್ರೆ ಕಾಮವೇ. ಹಾಗಾಗಿ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಎರಡನ್ನೂ ನನ್ನ ಜೀವನದಲ್ಲಿ ಹೆಚ್ಚು ಯಾವ್ದು ಮಾಡಿರ್ತೀನೋ ಆ ಥಾಟ್, ಆ ವೃತ್ತಿ, ಆ ಚಿಂತನೆ, ಆ ಯೋಚನೆ ಕಡೆ ಕ್ಷಣದಲ್ಲಿ ಬರುತ್ತೆ. ಆ ಕ್ಷಣ ಏನು ಬರುತ್ತೋ ಅದು ನನ್ನ ಮುಂದಿನ ಒಂದು ಪ್ರಯಾಣವನ್ನ ತೀರ್ಮಾನ ಮಾಡುತ್ತೆ. ಸೊ ಹಾಗಾಗಿ ಇಲ್ಲಿಗೆ 8 ಗಂಟೆ ಆಯ್ತು, ಇವತ್ತಿಗೆ ಇಲ್ಲಿಗೆ ನಿಲ್ಸೋಣ. ಏನ್ ಮಾಡೋಣ? ಇಡೀ ಜೀವನವನ್ನ ನಮಗೆ ಪರಮಾತ್ಮ ಏನಾಗಿ ಕೊಟ್ಟಿದ್ದನೋ ಅದನ್ನ ಬಳಸ್ಕೊಂಡು ಸಕಾಮವನ್ನ ಎಷ್ಟು ಬೇಕೋ ಅಷ್ಟು ಮಾಡ್ತಾ, ಸಿಂಪಲ್ ಲಿವಿಂಗ್ ಮಾಡ್ತಾ, ಹೈ ಥಿಂಕಿಂಗ್ ಮಾಡ್ತಾ ಈಶ್ವರಾರ್ಪಣ ಭಾವ, ಈಶ್ವರ ಪ್ರಸಾದ ಭಾವದಲ್ಲಿ ಧರ್ಮವನ್ನ ಮೀರದೆ, ಇಚ್ಛಾ ದ್ವೇಷಗಳಿಗೆ ಒಳಗಾಗದೆ ಶಾಸ್ತ್ರಾನುಸಾರವಾಗಿ ನಡೆಯುವಂಥದ್ದು. ಹಾಗೆ ಕಾಯ, ವಾಕ್, ಮನಸ್ ಇದರ ಮೂಲಕ ಪರಮಾತ್ಮನ ಪೂಜೆ, ಜಪ, ಧ್ಯಾನವನ್ನ ಮಾಡ್ತಾ, ಉತ್ತಮ ಕರ್ಮವನ್ನ ಮಾಡ್ತಾ, ನಮ್ಮ ಪ್ರತಿಯೊಂದಕ್ಕೂ ಕೂಡ ಪರಮಾತ್ಮ ಸ್ಮರಣೆಯಲ್ಲಿದ್ದು ಕಡೇ ಕ್ಷಣದಲ್ಲೂ ಅದಿದ್ರೆ ನಮ್ಮ ಜೀವನ ಕಟ್ಟಿಟ್ಟ ಬುತ್ತಿ. ಏನಂದ್ರೆ ಮುಂದಕ್ಕೆ ಒಳ್ಳೇದಾಗತ್ತೆ ಅಂತ. ಸೊ ಆ ಸದ್ಗತಿಯ ಕಡೆಗೆ ಎಲ್ಲರೂ ನಡೆಯೋಣ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಮುಗಿಸೋಣ. ನಾಳೆ ಕಾಯ, ವಾಕ್, ಮನಸ್ ಅದರ ಮೂಲಕ ಯಾವ ಕರ್ಮವನ್ನ ಉತ್ತಮ ಕರ್ಮವಾಗಿ ಬದಲಾಯಿಸಿ ಮಾಡಬಹುದು, ಹೇಗೆ ಮಾಡೋದು, ಅದರ ಪ್ರಯೋಜನವನ್ನು ತಿಳ್ಕೊಳ್ಳಿ. ಧನ್ಯವಾದಗಳು.